ತಾಸಿನ ಬಟ್ಟಲು ನೀರು ಕುಡಿದರೆ ತಾಸಿಗೆ ಕೊಡತಿ ಪೆಟ್ಟು ಎಂಬುದು ಕನ್ನಡದ ಒಂದು ಸುಂದರವಾದ ಹಾಗೂ ಅರ್ಥಗರ್ಭಿತವಾದ ಗಾದೆಮಾತು. ಹಳೆಯ ಕಾಲದ ಸಮಯವನ್ನು ಅಳೆಯುವ ವಿಧಾನವನ್ನು ಆಧರಿಸಿ ಈ ಗಾದೆ ಹುಟ್ಟಿಕೊಂಡಿದೆ. ಈ ಗಾದೆಯ ಸಂಪೂರ್ಣ ವಿವರಣೆ ಇಲ್ಲಿದೆ. ಗಾದೆಯ ಹಿನ್ನೆಲೆ ಮತ್ತು ಪದಗಳ ಅರ್ಥ. ಹಿಂದಿನ ಕಾಲದಲ್ಲಿ ಈಗಿನಂತೆ ಕೈಗಡಿಯಾರಗಳಿರಲಿಲ್ಲ. ಆಗ ಸಮಯವನ್ನು ಅಳೆಯಲು ತಾಸಿನ ಬಟ್ಟಲು ಅಥವಾ ಘಟಿಕಾ ಪಾತ್ರೆಯನ್ನು ಬಳಸುತ್ತಿದ್ದರು. ತಾಸಿನ ಬಟ್ಟಲು ಇದು ಒಂದು ಲೋಹದ ಪಾತ್ರೆಯಾಗಿದ್ದು ಅದರ ತಳಭಾಗದಲ್ಲಿ ಸಣ್ಣ ರಂಧ್ರವಿರುತ್ತದೆ. ಇದನ್ನು ನೀರಿನ ದೊಡ್ಡ ಪಾತ್ರೆಯ ಮೇಲೆ ತೇಲಿಬಿಡಲಾಗುತ್ತದೆ. ಕೊಡತಿ ಇದು ಮರದ ಸುತ್ತಿಗೆಯಂತಹ ಒಂದು ಸಾಧನ. ಕೆಲಸ ಮಾಡುವ ವಿಧಾನ: ನೀರಿನ ಮೇಲೆ ತೇಲುವ ಆ ಬಟ್ಟಲಿನ ಸಣ್ಣ ರಂಧ್ರದ ಮೂಲಕ ನೀರು ಒಳಗೆ ಸೇರುತ್ತಾ ಹೋಗುತ್ತದೆ. ಆ ಬಟ್ಟಲು ಸಂಪೂರ್ಣವಾಗಿ ನೀರು ತುಂಬಿ ಮುಳುಗಿದಾಗ ಒಂದು ತಾಸು ಅಥವಾ ಒಂದು ಘಳಿಗೆ ಮುಗಿಯಿತು ಎಂದರ್ಥ. ಬಟ್ಟಲು ಮುಳುಗಿದ ತಕ್ಷಣ ಅಲ್ಲಿರುವ ಸೇವಕ ಅಥವಾ ಕಾವಲುಗಾರ ಒಂದು ಲೋಹದ ಮೇಲೆ ಕೊಡತಿಯಿಂದ ಪೆಟ್ಟು ಹಾಕುತ್ತಿದ್ದನು. ಆ ಸದ್ದನ್ನು ಕೇಳಿ ಜನರಿಗೆ ಒಂದು ಗಂಟೆ ಕಳೆಯಿತು ಎಂದು ತಿಳಿಯುತ್ತಿತ್ತು. ಗಾದೆಯ ಒಳಾರ್ಥ ಮತ್ತು ವಿಸ್ತರಣೆ. ಈ ಗಾದೆಯು ನಮಗೆ ಜೀವನದ ಕೆಲವು ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ಒಂದು. ಕಾಲ ಯಾರಿಗೂ ಕಾಯುವುದಿಲ್ಲ. ನೀರು ಹೇಗೆ ನಿರಂತರವಾಗಿ ಬಟ್ಟಲನ್ನು ತುಂಬುತ್ತದೆಯೋ ಹಾಗೆಯೇ ಕಾಲವೂ ಸದ್ದಿಲ್ಲದೆ ಉರುಳುತ್ತಿರುತ್ತದೆ. ಸಮಯ ಮುಗಿದ ಕೂಡಲೇ ಕೊಡತಿ ಪೆಟ್ಟು ಬೀಳುವುದು ಅನಿವಾರ್ಯ. ಅಂದರೆ ನಮ್ಮ ಆಯುಷ್ಯದ ಪ್ರತಿಕ್ಷಣವೂ ಮುಗಿಯುತ್ತಾ ಬಂದಂತೆ ಸಾವಿನ ಅಥವಾ ಅಂತ್ಯದ ಸಮಯ ಹತ್ತಿರವಾಗುತ್ತಿದೆ ಎಂಬ ಎಚ್ಚರಿಕೆ ಇದು. ಎರಡು. ಶಿಸ್ತು ಮತ್ತು ಜಾಗೃತಿ. ನಮ್ಮ ಜೀವನದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಒಂದು ಸಮಯವಿರುತ್ತದೆ. ಬಟ್ಟಲು ತುಂಬಿದ ತಕ್ಷಣ ಪೆಟ್ಟು ಬೀಳುವಂತೆ ನಾವು ಮಾಡುವ ತಪ್ಪುಗಳಿಗೆ ಅಥವಾ ನಾವು ವ್ಯರ್ಥ ಮಾಡುವ ಸಮಯಕ್ಕೆ ತಕ್ಕ ಫಲವನ್ನು ಅನುಭವಿಸಲೇಬೇಕು. ಆದ್ದರಿಂದ ನಾವು ಸದಾ ಜಾಗರೂಕರಾಗಿರಬೇಕು. ಮೂರು. ಕರ್ಮದ ಸಿದ್ಧಾಂತ. ಬಟ್ಟಲು ನೀರು ಕುಡಿಯುವುದು, ತುಂಬುವುದು ಎಂದರೆ ನಾವು ಮಾಡುವ ಕೆಲಸಗಳು. ಅದು ಪೂರ್ಣಗೊಂಡಾಗ ಅದರ ಫಲವಾಗಿ ಕೊಡತಿಪೆಟ್ಟು ಫಲಿತಾಂಶ ಸಿಗುತ್ತದೆ. ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯ ಫಲ, ಕೆಟ್ಟದ್ದಕ್ಕೆ ಕೆಟ್ಟ ಶಿಕ್ಷೆ ಎಂಬುದು ಇದರ ಭಾವ. ಉಪಸಂಹಾರ. ಒಟ್ಟಾರೆಯಾಗಿ ಹೇಳುವುದಾದರೆ, ಸಮಯದ ಮಹತ್ವವನ್ನು ಅರಿತು ಬದುಕು ಎನ್ನುವುದೇ ಈ ಗಾದೆಯ ಸಾರಾಂಶ. ಬಟ್ಟಲು ತುಂಬಿದ ಮೇಲೆ ಪೆಟ್ಟು ಬೀಳುವುದು ಎಷ್ಟು ಸತ್ಯವೋ, ಕಾಲ ಸರಿದ ಮೇಲೆ ಪಶ್ಚಾತ್ತಾಪ ಪಡುವುದರಲ್ಲಿ ಅರ್ಥವಿಲ್ಲ ಎನ್ನುವುದು ಅಷ್ಟೇ ಸತ್ಯ.